ಬದನೆ ತರಕಾರಿಗೆ ಬಂಪರ್ ಬೆಲೆ. ಪ್ರಗತಿಪರ ರೈತ ನಿರ್ವಾಣಿ ನಾಗಣ್ಣವರು ಬೆಳೆದ ಬದನೆ ತರಕಾರಿ ಬೆಳೆದು ಲಕ್ಷ ಲಕ್ಷ ಸಂಪಾದನೆ. ಪ್ರಜಾರಾಜ್ಯ ಕನ್ನಡ ವಾಹಿನಿ ವಿಶೇಷ ವರದಿ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ತಾಲೂಕಿನ ನಗನಿಹಾಳ ಗ್ರಾಮದ ಪ್ರಗತಿಪರ ರೈತ ನಿರ್ವಾಣಿ ನಾಗಣ್ಣವರ್ 10 ಗುಂಟೆಯಲ್ಲಿ ಬೆಳೆದ ಈ ಬದನೆ ತರಕಾರಿ ಲಕ್ಷ ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ದಾನೆ.
ಹೌದು ವೀಕ್ಷಕರೇ, ವೈಜ್ಞಾನಿಕ ಕೃಷಿ ಮೂಲಕ 1093 ಅಂಕುರ ಬದನೆ ಬೆಳೆ ಬೆಳೆದು ಲಕ್ಷ ಲಕ್ಷ ಬಂಪರ್ ಹಣ.
ನೊಗಿನಿಹಾಳ್ ಗ್ರಾಮದ ರೈತ ನಿರ್ವಾಣಿ ನಾಗಣ್ಣಪ್ಪರ್ ಕೇವಲ 2 ಎಕರೆ ಜಮೀನನ್ನು ಮಾತ್ರ ಹೊಂದಿದ್ದು, ಈ 2 ಎಕರೆ ಜಮೀನಿನಲ್ಲಿ 10 ಗುಂಟೆ ಪ್ರತಿ ವರ್ಷ 10 ವರ್ಷದಿಂದ ಬದನೆ ತರಕಾರಿಯನ್ನ ಬೆಳೀತಾ ಇದ್ದಾನೆ. ಇದಕ್ಕೆ ಸ್ಫೂರ್ತಿ ಅದರಲ್ಲಿ ತನ್ನ ಮಗ ತಂದೆಗೆ ಸಾಥ್ ನೀಡುತ್ತಿರುವುದು ವಿಶೇಷ. ಮಗ ತಾಯಪ್ಪ ನಾಗಣ್ಣವರ್ KSRTC driver ಆದರೂ KSRTC ಕೆಲಸ ಮುಗಿಸಿಕೊಂಡು ತನ್ನ ತಂದೆಗೆ ಸಾಥ್ ನೀಡುತ್ತಿದ್ದ.
ಹುಕ್ಕೇರಿ ತಾಲೂಕಿನ ನೊಗನಿಹಾಳ ಗ್ರಾಮದ ಪ್ರಗತಿಪರ ರೈತ ನಿರ್ವಾಣಿ ನಾಗಣ್ಣವರ್ ಹಚ್ಚಿದ ಬದನೆ ತಳಿ ತರಕಾರಿಗೆ ಈಗ ಬಂಪರ್ ಬೆಲೆ. 2 ಎಕರೆ ಜಮೀನು ಹೊಂದಿದ ಈ ರೈತ ಅದರಲ್ಲಿ ಒಂದು ದಶಕದಿಂದ 10 ಗುಂಟೆ ಮಾತ್ರ ಬದನೆ ತರಕಾರಿ ಬೆಳೆ ಬೆಳೆಯುತ್ತಿದ್ದಾನೆ.
ಒಮ್ಮೆ ಈ ಬದನಿ ತಳೆ ಹಚ್ಚಿದರೆ 2 ವರ್ಷದವರೆಗೆ ಈ ಒಂದು ಅಂಕುರ್ ಬೆಳೆ ಬರುತ್ತೆ ಅಂತ ಪ್ರಗತಿಪರ ರೈತ ನಿರ್ವಾಣಿ ನಾಗಣ್ಣವರ್ ಹೇಳ್ತಾರೆ. ಪ್ರತಿ ವಾರ ಅಂದ್ರೆ ಪ್ರತಿ ವಾರ 7 ಕ್ವಿಂಟಲ್ವರೆಗೆ ತರಕಾರಿ, ಬದನೆ ತರಕಾರಿ ಬರುತ್ತಿದ್ದು, 2 ವರ್ಷದವರೆಗೆ ಈ ಬದನೆ ತರಕಾರಿಯನ್ನ ನಾವು ತೆಗೆಯುತ್ತಿದ್ದೇವೆ. ಈಗಾಗಲೇ 13 ತಿಂಗಳವರೆಗೆ ಸುಮಾರು 7 ಲಕ್ಷ ರೂಪಾಯಿ ಸಂಪಾದನೆ ನಾವು ಮಾಡುತ್ತಿದ್ದು, ಇನ್ನು ಈ 6 ತಿಂಗಳವರೆಗೆ ಸುಮಾರು 4 ಲಕ್ಷದವರೆಗೆ ಸುಮಾರು ಈ ಒಂದು ಒಮ್ಮೆ ಈ 10 ಗುಂಟೆಯಲ್ಲಿ ಬೆಳೆದಂತ ಈ ಬದನೆ ತರಕಾರಿಯಿಂದ ಸುಮಾರು 10 ಲಕ್ಷ ರೂಪಾಯಿ ನಾವು ಸಂಪಾದನೆ ಮಾಡುತ್ತೇವೆಂದು ಪ್ರಗತಿಪರ ರೈತ ನಿರ್ವಾಣಪ್ಪ ಹಾಗೂ ಅವನ ಮಗ ತಾಯಪ್ಪ ಹೇಳ್ತಾ ಇದ್ದಾರೆ.
10 ಗುಂಟೆಯಲ್ಲಿ 230 ಸಸಿ ನೆಟ್ಟಿದ್ದು, ಈಗ ಅದು 7 ಫೂಟ್ ಎತ್ತರ ಬೆಳೆದು ನಿಂತಿವೆ. ಪ್ರತಿ ವಾರ ಅಂದ್ರೆ 8 ಕ್ವಿಂಟಲ್ದಷ್ಟು ಬದನೆ ಇಳುವರಿ ಬರುತ್ತಿದ್ದು, ಈಗಲೇ 6 ಲಕ್ಷ ಲಾಭ ಬಂದಿದ್ದು, ಇನ್ನು 5 ತಿಂಗಳಲ್ಲಿ 3 ಲಕ್ಷದವರೆಗೆ ಹಣ ಸಂಪಾದಿಸಬಹುದೆಂದು ಪ್ರಗತಿಪರ ರೈತ ಹೇಳುತ್ತಿದ್ದಾರೆ.
ಕಾಯಕವೇ ಕೈಲಾಸ ಅನ್ನೋ ಮಾತಿದೆ.
ಈ ಹಿರಿಯ ಜೀವಿಗೆ ಈ 10 ವರ್ಷದಿಂದ ವಿವಿಧ ತರಕಾರಿ ಬೆಳೆಗಳ ಜೊತೆ ಕಬ್ಬು ಹಾಗೂ ಇನ್ನಿತರ ಬೆಳೆಗಳನ್ನ ಬೆಳೆಯುತ್ತಿದ್ದಾನೆ. ಈ ಒಂದು ಮಾದರಿಯಾಗಿ ಈ ಪ್ರಗತಿಪರ ರೈತ ಹುಕ್ಕೇರಿಯಲ್ಲಿ ಅದು 10 ಗುಂಟೆಯಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡುತ್ತಿರುವುದು ಎಲ್ಲ ರೈತರಿಗೆ ಒಬ್ಬ ಮಾದರಿಯ ಪ್ರಗತಿಪರ ರೈತ.
ಈ ಬದನೆ ಕೃಷಿ ನಾವು ಹಚ್ಚಿದ ಸಸಿಯಿಂದ ಇಳುವರಿ 2 ವರ್ಷದವರೆಗೆ ಬರುತ್ತೆ. ಬದನೆ ಕೃಷಿಯಿಂದ ಈ ವರ್ಷ 8 ಲಕ್ಷ ರೂಪಾಯಿ ಲಾಭ ಆದಾಯ ಬರುತ್ತಿದ್ದು, ಒಂದು ದಶಕದಿಂದ ಬದನೆ ಕೃಷಿ ಆರಂಭಿಸಿದ್ದು, ಇದೀಗ ಇಡೀ ಗ್ರಾಮವೇ ಈತನ ಕಡೆ ತಿರುಗಿ ನೋಡುತ್ತಿದೆ. ಭರ್ಜರಿ ಇಳುವರಿ, ಅದೇ 10 ಗುಂಟೆಯಲ್ಲಿ ಲಕ್ಷ ಲಕ್ಷ ಬಂಪರ್.
ನೋಡಿದ್ರಲ್ಲ ವೀಕ್ಷಕರೇ, ತಾಯಪ್ಪ ಹಾಗೂ ನಿರ್ವಾಣಪ್ಪ ಅಪ್ಪ ಮಗ ಒಂದು ಪ್ರಗತಿಪರ ರೈತರು ಈ ಒಂದು ಹುಕ್ಕೇರಿ ತಾಲೂಕಿನಲ್ಲಿರುವುದೇ ಒಂದು ಹೆಮ್ಮೆಯ ವಿಷಯ. ವಿಶೇಷವಾಗಿ ತರಕಾರಿ ಬೆಳೆಗಳನ್ನ ಬೆಳೆದು ಅದರಲ್ಲಿ ವಾರದಲ್ಲಿ 7 ಕ್ವಿಂಟಲ್ವರೆಗೆ ಈ ಬದನೆ ತರಕಾರಿಯನ್ನ ತೆಗಿತಾರಂದ್ರೆ ನೋಡಿ, ಈ ತರನಾದ ಇನ್ನೂ ಹೆಚ್ಚು ಹೆಚ್ಚು ರೈತರು ವಿಶೇಷವಾದಂಥ ವೈಜ್ಞಾನಿಕ ಬೆಳೆಗಳನ್ನ ಬೆಳೆದು ಆರ್ಥಿಕವಾಗಿ ಸದೃಢವಾಗಿ ಬೆಳೆಬೇಕಂತಾನೆ ಪ್ರಜಾರಾಜ್ಯ ಕನ್ನಡ ವಾಹಿನಿಯ ಈ ಒಂದು ವಿಶೇಷ ವರದಿ.